ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಲವಂಗದ ಬಗ್ಗೆ ಒಂದಷ್ಟು ಮಾಹಿತಿನ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ information ನ ತಿಳ್ಕೊಳ್ಳಿ. ಲವಂಗನ ಇಂಗ್ಲೀಷ್ನಲ್ಲಿ ಕ್ಲೋ ಅಂತ ಹೇಳ್ತಾರೆ, ಹಿಂದಿಲಿ ಲಾಂಗ್ ಅಂತ ಹೇಳ್ತಾರೆ. ಇನ್ನು ಎಲ್ಲ ಕಡೆಯೂ ವೈಜ್ಞಾನಿಕವಾಗಿ ಹೇಳುವಂಥದ್ದು ಸೈಸಿಸಿಯಂ ಆರೋಮ್ಯಾಟಿಕಮ್ ಅಂತ ಹೇಳಿ. ಇದರ ಫ್ಯಾಮಿಲಿ ಬಂದು ಮಿರಿಟೇಸಿಯೆ. ಇನ್ನು ಲವಂಗ ಮೂಲತಃ ಇಂಡೋನೇಷ್ಯಾದ ಕಾಡು ಮರ. ಪೋರ್ಚುಗೀಸರು ಯುರೋಪಿಗೆ ತಂದರು, ಭಾರತಕ್ಕೆ ಮಾರಿಷಸ್ ಮೂಲದಿಂದ ಬಂದಿರುವಂಥದ್ದು. ಸೊ ಸಾಮಾನ್ಯವಾಗಿ ಈ ಒಂದು ಗಿಡಕ್ಕೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ, ಹಾಗೆ ಔಷಧಿ ಗುಣಗಳು ಕೂಡ ಹೆಚ್ಚಿಗೆ ಇದೆ. ಆದರೆ ಸಾಮಾನ್ಯವಾಗಿ ಈ ಒಂದು ಗಿಡದ ಎಲೆಗೆ ಎಲೆ ಚುಕ್ಕಿ ರೋಗ ಅನ್ನೋದು ಬರುತ್ತೆ. ಅದನ್ನು ಬಿಟ್ಟರೆ ಅಷ್ಟೊಂದು ಯಾವುದೇ ರೀತಿಯಾದಂತಹ ರೋಗ ಇದಕ್ಕೆ ತಾಕೋಲ್ಲ. ಇನ್ನು ಈ ಗಿಡವನ್ನು ಚೆನ್ನಾಗಿ ನಿರ್ವಹಣೆ ಮಾಡಿದ್ರೆ ಒಂದು ಗಿಡದಲ್ಲಿ ಒಂದರಿಂದ ಹತ್ತು ಕೆ ಜಿ ತನಕ ಇಳುವರಿನ ಪಡಿಬಹುದು. ಆದರೆ ಈ ಗಿಡಕ್ಕೆ ತುಂಬ ಉಷ್ಣ, ಅಂದರೆ ಬಿಸಿ ಬಿಸಿಲು ಜಾಸ್ತಿ ಇದ್ದರೆ ಕಷ್ಟ. ಹೆಚ್ಚಾಗಿ ಇದು ಮಲೆನಾಡಲ್ಲಿ ಬರುವಂಥದ್ದು. ಎಸ್ಪೆಷಲಿ ಕರ್ನಾಟಕದಲ್ಲಿ ಕೊಡಗು, ಹಾಸನ, ಚಿಕ್ಕಮಗಳೂರು, ಶಿವಮೊಗ್ಗ, ದಕ್ಷಿಣ ಕನ್ನಡದಲ್ಲಿ ಹೆಚ್ಚಾಗಿ ಬೆಳೆಯುವಂತಹ ಒಂದು ಕ್ರಾಪ್. ಇನ್ನು ಲವಂಗದಲ್ಲಿ calcium, manganese, potassium, vitamin K, vitamin C, flavonoids ಇದೆ. ಹಾಗೆ ಇದರಲ್ಲಿ ಪ್ರಮುಖವಾಗಿ ಯುಜನಾಲ್ ಅನ್ನೋ ಒಂದು ಕೆಮಿಕಲ್ ಕಾನ್ಸ್ಟಿಟ್ಯೂಯೆಂಟು ಇರುವಂಥದ್ದು. ಇನ್ನು ಲವಂಗದ ಉಪಯೋಗಗಳೇನು? ನಮಗೆ ಗೊತ್ತಿರೋ ಹಾಗೆ ನಾವು ಸಾಂಬಾರು ಪದಾರ್ಥಕ್ಕೆ ಬಳಸ್ತೀವಿ. ಇನ್ನು ಜೀರ್ಣಕ್ರಿಯೆನ ಸುಧಾರ್ಸೋಕ್ಕೆ, ಅಜೀರ್ಣ, ವಾಕರಿಕೆ ಅಂತ ಸಮಸ್ಯೆಗಳನ್ನ ಕಡಿಮೆ ಮಾಡೋಕ್ಕೆ ಲವಂಗ ತುಂಬ ಒಳ್ಳೆಯದು. ಹಾಗೆ ಇದರಲ್ಲಿ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುವಂಥ ಒಂದು ಪವರ್ ಕೂಡ ಇದೆ. ಯಕೃತ್ನಲ್ಲಿರುವಂತಹ ವಿಷಕಾರಿ ಅಂಶಗಳನ್ನ ಹೊರಹಾಕೋಕ್ಕೂ ಕೂಡ ಸಹಾಯ ಮಾಡುತ್ತೆ. ರಕ್ತದಲ್ಲಿರುವಂತಹ ಸಕ್ಕರೆ ಪ್ರಮಾಣವನ್ನು ನಿಯಂತ್ರಿಸೋಕ್ಕೂ ಕೂಡ ಸಹಾಯ ಮಾಡುತ್ತೆ. ಹೊಟ್ಟೆ ಹಾಗೆ ಯಕೃತ್ತಲ್ಲಿರುವಂತಹ ಕೊಬ್ಬಿನಂಶವನ್ನು ಕಡಿಮೆ ಮಾಡೋಕ್ಕೂ ಕೂಡ ಈ ಒಂದು ಲವಂಗ ಸಹಾಯ ಮಾಡುತ್ತೆ. ಲವಂಗದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇರೋದ್ರಿಂದ ಲಿವರ್ನಲ್ಲಿರುವಂತಹ ಆಕ್ಸಿಡೇಟಿವ್ ಪ್ರೆಷರ್ನ ಕಡಿಮೆ ಮಾಡುತ್ತೆ. ಹಾಗೆ ಲಿವರಲ್ಲಿರುವಂತಹ ಪಾಯ್ಸನಸ್ ಅಂಶಗಳು ಏನಿದೆ ಅದನ್ನು ಹೊರಗಡೆ ಹಾಕೋಕ್ಕೂ ಕೂಡ ಇದು ಸಹಾಯ ಮಾಡುವಂಥದ್ದು. ಆಹಾರದಲ್ಲಿ ಲವಂಗವನ್ನು ಸೇರಿಸೋದ್ರಿಂದ ಹೊಟ್ಟೆ ಭಾಗದಲ್ಲಿ ಸಂಗ್ರಹ ಆಗುವಂತಹ ಕೊಬ್ಬನ್ನು ಕೂಡ ಕಡಿಮೆ ಮಾಡಬಹುದು. ಹಾಗೆ ದೇಹದ ತೂಕ ಮತ್ತು ಯಕೃತ್ತಿನ ಕೊಬ್ಬು ಕೂಡ ಕಡಿಮೆ ಆಗೋಕ್ಕೆ ಲವಂಗ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಇನ್ನು ಆ ಲವಂಗದ ಮನೆ ಮದ್ದುಗಳನ್ನ ನೋಡೋಣ.
ಪ್ರತಿದಿನ ರಾತ್ರಿ ಮಲಗುವಾಗ ಒಂದು ಲವಂಗವನ್ನು ಜಗದು ಮಲಗೋದ್ರಿಂದ ಉಸಿರಾಟಕ್ಕೆ ಸಂಬಂಧಿಸಿದಂತಹ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಹಾಗೆ ಲವಂಗವನ್ನು ಹಾಗೆ ತಿನ್ನೋದ್ರಿಂದ ಗಂಟಲು ಕೆರೆತ ಕೂಡ ಗುಣವಾಗುತ್ತೆ. ಲವಂಗವನ್ನು ಅಗಿಯೋದ್ರಿಂದ ಬಾಯಲ್ಲಿನ ದುರ್ವಾಸನೆ ಕಡಿಮೆ ಆಗುತ್ತೆ. ನಾನು ಆಲ್ರೆಡಿ ಹೇಳ್ದಂಗೆ ಇದರಲ್ಲಿರುವಂಥ ಯುಜೆನಾಲ್ ಹಲ್ಲು ನೋವು, ಹುಳುಕಲ್ಲಿರುವಂಥ ಜಾಗದಲ್ಲಿ ಲವಂಗವನ್ನು ಇಟ್ಕೊಳೋದ್ರಿಂದ ಹಲ್ಲು ನೋವು ಕೂಡ ಮಾಯ ಆಗುವಂಥದ್ದು. ಅದೇ ರೀತಿಯಾಗಿ ಲವಂಗದ ಪುಡಿಯನ್ನು ನೀರಿನಲ್ಲಿ ಬೆರೆಸಿ ಕುಡಿಯೋದ್ರಿಂದ ಹೊಟ್ಟೆ ನೋವು, ಹೊಟ್ಟೆ ಉಬ್ಬರ ಕೂಡ ವಾಸಿಯಾಗುತ್ತೆ. ಲವಂಗದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್, ಫ್ಲೇವನಾಯ್ಡ್ಸ್, ಐಸೋಫ್ಲೇವನ್ಸ್ಗಳಿರೋದ್ರಿಂದ ಜೀವಕೋಶಗಳಿಗೆ ಹಾನಿಯಾಗೋದನ್ನು ತಡೆಯುತ್ತೆ. ಸಂಧಿವಾತ, ಉರಿಯೂತದ ಸಮಸ್ಯೆ ಇದ್ದರೂ ಕೂಡ ಅದನ್ನು ಕೂಡ ದೂರ ಮಾಡುವಂಥ ಒಂದು ಶಕ್ತಿ ಈ ಒಂದು ಲವಂಗಕ್ಕಿದೆ. ಇನ್ನು ಮಾರ್ಕೆಟಲ್ಲಿ ಲವಂಗದ ಪ್ರಾಡಕ್ಟ್ಸ್ಗಳು ತುಂಬಾ ಇದೆ. ಅದರಲ್ಲಿ ಫಸ್ಟ್ ಒನ್ ಬಂದು ಎಸೆನ್ಷಿಯಲ್ ಆಯಿಲು, ಅಂದರೆ ಲವಂಗದ ಎಣ್ಣೆ. ಈ ಒಂದು ಲವಂಗದ ಎಣ್ಣೆಯಿಂದ ಪಿಂಪಲ್ಗಳು ಕಡಿಮೆ ಆಗುವಂಥದ್ದು. ಇದನ್ನು ಅಪ್ಲೈ ಮಾಡೋದ್ರಿಂದ ಬಾಡಿ ಪೇಯ್ನ್ ಆಗಿರ್ಬೋದು, ಹಾಗೆ ಕೂದಲನ್ನ ಸ್ಟ್ರೆಂತ್ನಿಂಗ್ ಆಗಿರ್ಬೋದು, ವಯಸ್ಸು ಆಗದೇ ಇರೋ ಥರ ತಡೆಯೋಕ್ಕಾಗಿರ್ಬೋದು, ಹಲ್ಲು ನೋವು ಹಾಗೆ ಬಾಯ ದುರ್ವಾಸನೆಗೆ ಈ ಒಂದು ಎಸೆನ್ಷಿಯಲ್ ಆಯಿಲ್ನ ಬಳಸುವಂಥದ್ದು. ಇದು ಮಾರ್ಕೆಟಲ್ಲಿ ಕೂಡ ಲಭ್ಯ ಇದೆ ಬೇರೆ ಬೇರೆ ಬ್ರ್ಯಾಂಡ್ಗಳಲ್ಲಿ. ನಾವು ಲವಂಗನ ಬರೀ ಸಾಂಬಾರು ಪದಾರ್ಥಗಳಲ್ಲಿ ಅಥವಾ ಹಲ್ಲು ನೋವು ಬಂದಾಗ ಬಳಸ್ತಾ ಇರ್ತೀವಿ. ಬಟ್ ಇದರಲ್ಲಿರುವಂಥ ಪ್ರಾಡಕ್ಟ್ಸ್ಗಳ ಉಪಯೋಗಗಳನ್ನೂ ಕೂಡ ನಾವು ತಿಳ್ಕೊಳೋದು ಒಳ್ಳೆ ವಿಚಾರ ಅಂತ ಅಂದ್ಕೊತೀನಿ. ನೆಕ್ಸ್ಟು ಲವಂಗದ ಪೇಸ್ಟ್ ಅಲ್ಲೇ ಹಾಕಿದ್ದಾರೆ ಕ್ಯಾವಿಟಿ ಪ್ರೊಟೆಕ್ಷನ್ ಅಂತ, ಇದರಲ್ಲೂ ಕೂಡ ಬ್ರ್ಯಾಂಡ್ಗಳಿದೆ. ಹಾಗೆ ಲವಂಗದ ಟೀ ನೀವು ಇನ್ನೂ ಮಾಡ್ಕೊಂಡು ಕುಡ್ದಿಲ್ಲ ಅಂದರೆ ಲವಂಗದ ಟೀನ ಕೂಡ ಟೇಸ್ಟ್ ಮಾಡಬಹುದು. ಇದು ಕೂಡ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಹಾಗೆ ಲವಂಗ ಪೌಡರ್ ಕೂಡ ಸಿಗುತ್ತೆ, ಅಡುಗೆಗೂ ಬಳಸಬಹುದು, ಹಾಗೆ ಮೊಡವೆಗಳಾಗಿದ್ದರೆ ಅಲ್ಲಿಗೂ ಕೂಡ ಬಳಸ್ತಾರೆ. ಇದಿಷ್ಟು ಲವಂಗದ ಕುರಿತು ಒಂದಷ್ಟು ಮಾಹಿತಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿದ್ದಕ್ಕಾಗಿ thank you, ಧನ್ಯವಾದಗಳು.